ಕೊಡಗಿನ ಗಡಿಭಾಗ ಕೊಪ್ಪ ಗೇಟ್ ಬಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರಿಂದ ಅದ್ದೂರಿ ಸ್ವಾಗತ ಮಾಡಿದರು. ಸುರ್ಲಬಿಯಲ್ಲಿ ಹತ್ಯೆಗೀಡಾದ ಮೀನಾಳ ಕುಟುಂಬಕ್ಕೆ ಸಾಂತ್ವನ ಹಾಗೂ ಮಾನಸಿಕ ಸ್ಥೈರ್ಯ ತುಂಬಲು ಗೃಹ ಮಂತ್ರಿಗಳು ಕೊಡಗಿಗೆ ಆಗಮಿಸಿದ್ದರು. ಜಿಲ್ಲೆಗೆ ಪ್ರಥಮ ಬಾರಿಗೆ ಪ್ರಸಕ್ತ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಆಗಮಿಸಿದ ಗೃಹ ಮಂತ್ರಿಗಳಾದ ಡಾಕ್ಟರ್ ಪರಮೇಶ್ವರ ಅವರನ್ನು ಕೊಡಗು ಜಿಲ್ಲೆಯ ಹೆಬ್ಬಾಗಿಲು ಕುಶಾಲನಗರದ ಕೊಪ್ಪ ಗೇಟ್ ಬಳಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಕುಶಾಲನಗರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಿಲ್ಲಿ ಸೆಟ್ರೆ, ಒಂದು ನಿಮಿಷ ಕೈ.
ಸೈಡ್ ಬಿಡಿ ಅಣ್ಣ, ನೀವು ಹೋಗಿ ಹಂಗೆ ಸ್ವಲ್ಪ ಮುಂದೆ ಹೋಗಿ, ಸ್ವಲ್ಪ ಜಾಗ ಕೊಡಿ ಅವ್ರಿಗೆ.
ಅಡ್ಡ ಇದ್ರೆ ಸಾಕು.
ಏ, ಬಿಡಿಯಪ್ಪ ಇವ್ರಿಗೆ. ಮಹಿಳೆಯರಿಗೆ ದಾರಿ ಬಿಡಿ, ದಾರಿ ಬಿಡಿ.
ಬಂತು, ಬಂತು, ಇನ್ನೊಂದು, ಹಂಗೆ. ಇನ್ನೊಂದು ತೆಗಿ, ತೆಗಿ.
ಎಲ್ಲೂ ಬಿಡಲ್ಲ, ಅದಕ್ಕೆ ನೋಡಿ.